ನೋಡಿ, ಶಾಸಕರು 11 ಬಸ್ಗಳನ್ನು ತರಿಸಿದ್ದಾರೆ ನೋಡಿ. ಒಂದು ಹೊಸ ರೂಟ್ ಆಗಿದೆ, ಹರಪನಹಳ್ಳಿ ಟು ಲಿಂಗಸೂರು. ವಾಯ್ ಬಂದ್ಬಿಟ್ಟು HB ಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಸ್ಕಿ, ಲಿಂಗಸೂರು. ನೋಡಿ, ಹರಪನಹಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾರೆ. K 35 F 527 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಹೊಸ ಗಾಡಿಗಳು. ಇದು ಬಂದ್ಬಿಟ್ಟು K 35 F 533 ನೋಡಿ ಗಾಡಿ. ದಾವಣಗೆರೆ ಹರಪನಹಳ್ಳಿ, ವಾಯ್ ಬಂದ್ಬಿಟ್ಟು ಕಚ್ಚಗೇರಿ, ಬೆಟಗೇರಿ. ನೋಡಿ, ಹೊಸ ಹೊಸ ಗಾಡಿಗಳು, ಸಡೂಲ್ ಗಾಡಿಗಳು ನೋಡಿ ಇದು. ನೋಡಿ, ರಾಣೆಬೆನ್ನೂರು ಟು ಹರಪನಹಳ್ಳಿ, ವಾಯ್ ಬಂದ್ಬಿಟ್ಟು ಅರವಿ, ಕುಡಚೂರು. ನೋಡಿ, ಹೊಸ ಹೊಸ ರೂಟ್ಗಳಾಗಿದ್ದಾವೆ. ಹರಪನಹಳ್ಳಿ ಟು ದಾವಣಗೆರೆ ಇದನ್ನು. ಇವೆಲ್ಲ ಸಟ್ಲ್ ಗಾಡಿಗಳು. ಬನ್ನಿ ನೋಡೋಣ, ಮುಂದುಗಡೆ ನೋಡೋಣ. ಎಷ್ಟು ಗಾಡಿಗಳು ಕಾಣಿಸ್ತಿದ್ದಾವೆ ನೋಡಿ. ಇಲ್ಲೊಂದು ಕಾಣಿಸ್ತಿದೆ, ಹಳ್ಳಿ ರೂಟಲ್ಲಿ ಹೋಗೋದು. ಹರಪನಹಳ್ಳಿ ಟು ಚಿತ್ರದುರ್ಗ, ವಾಯ್ ಟು ಅರಸೀಕೆರೆ, ಬಿಜಿಕೋಟೆ, ಜಗಳೂರು. ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ಹೊಸ ರೂಟ್ ಇದನ್ನು. ಇವರು ಶಾಸಕರು ಅಂದ್ಬಿಟ್ಟು ಹೊಸ ಗಾಡಿಗಳು ಇವರೇ ತರಿಸಿದ್ದಾರೆ ಗಾಡಿಗಳನ್ನು, ಅವ್ರ ದುಡ್ಡು, ಸ್ವಂತ ದುಡ್ಡಲ್ಲಿ. ಹರಪನಹಳ್ಳಿ ಟು ರಾಣೆಬೆನ್ನೂರು ಈ ಗಾಡಿ. ಹರಪನಹಳ್ಳಿ ಟು ರಾಣೆಬೆನ್ನೂರು, ವಾಯ ಬಂದ್ಬಿಟ್ಟು ಕುಡಚೂರು, ಅರವಿ. ಹರಪನಹಳ್ಳಿ ಟು ದಾವಣಗೆರೆ, ಹರಪನಹಳ್ಳಿ ಟು ಗುತ್ತುಗುಲ್. ನೋಡಿ, ಇಲ್ಲೊಂದು ಹೊಸ ರೂಟು, ಹರಪನಹಳ್ಳಿ ಟು ಲಿಂಗಸೂರು. ವಾಯ ಬಂದ್ಬಿಟ್ಟು HB ಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಸ್ಕಿ, ಲಿಂಗಸೂರು. ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಇಷ್ಟಿದೆ ನೋಡಿ ಗಾಡಿಗಳು, 11 ಗಾಡಿ ಇದೆ ಇವತ್ತು ಓಪನಿಂಗು. ನೋಡಿ, ಹರಪನಹಳ್ಳಿ ಟು ಲಿಂಗಸೂರು, ಬಾಯ್ ಬಂದ್ಬಿಟ್ಟು HB ಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಲಿಂಗಸೂರು. ಲಿಂಗಸೂರು ಮಠ ಆಪ್ರೇಟ್ ಮಾಡ್ತಾನೆ. ಹೊಸ ರೂಟು, ಹರಪನಹಳ್ಳಿ ಡಿಪೋ ಇದನ್ನು. ಇದು ಬಂದ್ಬಿಟ್ಟು ಹರಪನಹಳ್ಳಿ ಟು ಗುತ್ತುಗಲ್ಲು, ಬಾಯ್ ಬಂದ್ಬಿಟ್ಟು ಕೊಚ್ಚನೂರು, ಮೈಲಾರ. ಇದು ಹೊಸ ಹೊಸ ರೂಟ್ಗಳು ಮಾಡಿದ್ದಾನೆ. ಹರಪನಹಳ್ಳಿ ಟು ದಾವಣಗೆರೆ, ಬೆಟಗೇರಿ, ಕುಡಚಗೇರಿ.
ಹರಪನಹಳ್ಳಿ ಟು ರಾಣೆಬೆನ್ನೂರು ವಾಯ್ ಬಂದ್ಬಿಟ್ಟು ಎಲ್ಲೆಲ್ಲಿ ಕವರ್ ಆಗಿದೆ ಗುರು. ಹರಪನಹಳ್ಳಿ ಟು ಉಚ್ಚಗಿರಿ ದುರ್ಗ ಅಂತ ನೋಡಿ, ಇದು ಉಚ್ಚಗಿರಿ ದುರ್ಗ. ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಿರೋದು ಇದನ್ನು. ಹರಪನಹಳ್ಳಿ ಟು ರಾಣೆಬೆನ್ನೂರು ವಾಯ್ ಬಂದ್ಬಿಟ್ಟು ಅರವಿ ಕುಡಚೂರು. ಹರಪನಹಳ್ಳಿ ಟು ದಾವಣಗೆರೆ ವಾಯ್ ಬಂದ್ಬಿಟ್ಟು ಬೆಟಗೇರಿ ಹಣಗೆರೆ. ಹರಪನಹಳ್ಳಿ ಟು ಬೆಂಗಳೂರು ರೂರಲ್ ಗಾಡಿ ನೋಡಿ ಗುರು. ಹರಪನಹಳ್ಳಿ ಟು ದಾವಣಗೆರೆ ಇದನ್ನು. ಹರಪನಹಳ್ಳಿ ಟು ಚಿತ್ರದುರ್ಗ ನೋಡಿ ಇದು ಗಾಡಿ. ಅರಸೀಕೆರೆ, BG ಕೋಟೆ, ಜಗಳೂರು.
ಲೋಕಲ್ ಅಂದ್ರೆ
ನೋಡಿ ಇವಾಗ ಶಾಸಕರು ಬರ್ತಾರೆ. ಇವಾಗ 9 ಗಂಟೆ ಟೈಮಿಂಗು. ಸಿಬ್ಬಂದಿಗಳೆಲ್ಲ ರೆಡಿ ಆಗಿದ್ದಾರೆ ಬರೋಕ್ಕೆ, ವೇಟಿಂಗ್ ಇದೆ. ನೋಡಿ ಬನ್ನಿ ಒಳಗಡೆ ಹೋಗೋಣ ಗಾಡೀಲಿ.
ಇಲ್ಲ ಇದು
ಹರಪನಹಳ್ಳಿ ಟು ದಾವಣಗೆರೆ ಒಳಗಡೆ ಹೋಗೋಣ ಬನ್ನಿ. ಏನೇನು ಫೀಚರ್ ಕೊಟ್ಟಿದ್ದೆ ನೋಡೋಣ. ಸೇಮ್ ಆಲ್ಮೋಸ್ಟ್ ಎಲ್ಲ ಸೇಮ್ ಇದೆ ಗುರು ಗಾಡೀಲಿ.
ಶೂ ತೆಗಿಬೇಕಿತ್ತನಲ್ಲ.
ನೋಡಿ ಈ ಟೈಪ್ ಇದೆ ಗಾಡಿ. ಕ್ಯಾಮ್ರಾ ಎಲ್ಲ ಸಿಸ್ಟಮ್ ಸ್ವಲ್ಪ ಅಪ್ಡೇಟ್ ಇದೆ ಗಾಡಿಯಲ್ಲಿ. ಸಿಸಿ ಕ್ಯಾಮ್ರಾ ಕೊಟ್ಟಿದ್ದಾನೆ ಒಂದೆರಡು, ಮತ್ತು ಹಿಂದೆ ಬ್ಯಾಕು ಒಂದು ಫ್ರಂಟ್ ಸಿಸಿ ಕ್ಯಾಮ್ರಾ ಕೊಟ್ಟಿದ್ದಾನೆ. ನೋಡಿ ಈ ಥರ ಇದೆ ಗಾಡಿ. 54 ಸೀಟಿನ ನೋಡಿ ಗಾಡಿ ಇದು. ಒಳ್ಳೆ ಕಂಫರ್ಟ್ ಗಾಡಿ.